ಚಿತ್ರದುರ್ಗ ನಗರದಲ್ಲಿ ನಿನ್ನೆ ರಾಜ ವೀರ ಮದಕರಿ ನಾಯಕರ ಇನ್ನೂರ ನಲವತ್ತೆರಡನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ ಮದಕರಿ ನಾಯಕರ ಪ್ರತಿಮೆಗೆ ಮತ್ತು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಾಯಕ ಸಮಾಜದ ಎಚ್ ಜೆ ಕೃಷ್ಣಮೂರ್ತಿ, ನಗರಸಭೆ ಸದಸ್ಯ ದೀಪು, ರಾಜವಂಶಸ್ಥ ರಾಜ ವೀರ ಮದಕರಿ ನಾಯಕ, ಮುಖಂಡರಾದ ತಿಪ್ಪೇಸ್ವಾಮಿ, ನಗರಸಭೆ ಮಾಜಿ ಅಧ್ಯಕ್ಷ ಸಿಟಿ ಕೃಷ್ಣಮೂರ್ತಿ ಸೇರಿದಂತೆ ಅನೇಕ ಮುಖಂಡರು, ಸಾರ್ವಜನಿಕರು ಭಾಗಿಯಾಗಿದ್ದರು.
ಇವತ್ತು ನಾವು ಅವರ
ಈ ವೇಳೆ ಶಾಸಕ ಟಿ ರಘುಮೂರ್ತಿ, ನಾಡದೊರೆ ಮದಕರಿ ನಾಯಕ ಉತ್ತಮ ಆಳ್ವಿಕೆಯ ಮೂಲಕ ನಾಡನ್ನು ರಕ್ಷಿಸಿ ಸರ್ವ ಜನಾಂಗದ ನಾಯಕರಾಗಿ ಹೊರಹೊಮ್ಮಿದ್ದು ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಇಂದು ಅವರನ್ನು ಸ್ಮರಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದರು.
ಪಾಳೆಗಾರರಂತ ಹೇಳಿ ಆ ಒಂದು ಆ ಒಂದು ಎಪ್ಪತ್ತೇಳು ಪಾಳೆಗಾರರು ಆಳಿದಾರಂತ ನಾವು ಕೇಳಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಚಿತ್ರದುರ್ಗ ಈ ಕೋಟೆಯನ್ನ ಆಳಿದಂಥವರು ಮದಕರಿ ನಾಯಕರು, ಎರಡನೇ ಮದಕರಿ ನಾಯಕರು.
ರಾಜವೀರ
ಚಿತ್ರದುರ್ಗ ಶಾಸಕ ಕೆಸಿ ವೀರೇಂದ್ರ ಮದಕರಿ ನಾಯಕರ ಆಳ್ವಿಕೆ ಕಾರ್ಯವೈಖರಿ ಶ್ಲಾಘನೀಯ, ಸಾಂಕೇತಿಕವಾಗಿ ಎಲ್ಲರೂ ಸೇರಿ ಅವರನ್ನು ಸ್ಮರಿಸುತ್ತಿದ್ದೇವೆ ಎಂದರು.
ಇಪ್ಪತ್ತೇಳು ವರ್ಷಗಳ ಕಾಲ ದುರ್ಗವನ್ನು ಆಳಿದ ನಮ್ಮ ಮಹಾರಾಜರ ಪುಣ್ಯಸ್ಮರಣೆ ಇಂದು ನಡೀತಾ ಇದೆ. ಬಹಳ ಅವರನ್ನ ನಾವು ನೆನಪಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದೀವಿ.
ಆಗಬಾರ್ದು ಅನ್ನೋ ಒಂದು ಹಿನ್ನೆಲೆಗೆ
ತಾಲೂಕು ನಾಯಕ ಸಮಾಜದ ಅಧ್ಯಕ್ಷ ಬಿ ಕಾಂತರಾಜ್ ಮದಕರಿ ನಾಯಕರ ಇನ್ನೂರ ನಲವತ್ತೆರಡನೇ ಪುಣ್ಯಸ್ಮರಣೆಗೆ ಎಲ್ಲ ಸಮಾಜದ ಬಂಧುಗಳು ಭಾಗವಹಿಸಿ ಯಶಸ್ವಿಗೊಳಿಸಿರುವುದು ಸಂತಸ ತಂದಿದೆ ಎಂದರು.
ಆಳದಂತ ದೊರೆ ಈಗ ನಮ್ಮ ಜಿಲ್ಲೆಯಲ್ಲೇ, ಅವಳಿ ಜಿಲ್ಲೆ ದಾವಣಗೆರೆನೂ ಕೂಡ ಅವತ್ತು ಇದಕ್ಕೆ ಸೇರಿದಂತ ಇದು ಎಲ್ಲ ಈ ಭಾಗದ ಒಂದು ಎಲ್ಲಾ ಜನರಿಗೂ ಕೂಡ ಅವರು ದೊರೆಗಳಿಲ್ಲಿ.